ಬೆಳಗಾವಿ ಬಸ್ತಾವಾಡದಲ್ಲಿ ಶ್ರೀ ದತ್ತಪಂತ ಮಹಾರಾಜರ ಜಾತ್ರಾ ಮಹೋತ್ಸವದ ರಾಜ್ಯ ಮಟ್ಟದ ಮುಕ್ತ ಭಜನಾ ಹಾಗೂ ಕಬಡ್ಡಿ ಸ್ಪರ್ಧೆಗೆ ಸಕಲ ಸಿದ್ಧತೆ. ರಾಯಭಾಗ ಬಸ್ತವಾಡ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ ಶ್ರೀ ದತ್ತಪಂತ ಮಹಾರಾಜರ ಜಾತ್ರಾ ಮಹೋತ್ಸವದ ಅಂಗವಾಗಿ ನವೆಂಬರ್ ಐದರಿಂದ ಏಳರವರೆಗೆ ವೈವಿಧ್ಯಮಯ ಸಾಂಸ್ಕೃತಿಕ ಮತ್ತು ಕ್ರೀಡಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ರಂಗೋಲಿ, ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಹಾಗೂ ಹಗ್ಗ ಜಗ್ಗುವ ಪಂದ್ಯಾವಳಿಗಳು ಜಾತ್ರೆಯ ಪ್ರಮುಖ ಆಕರ್ಷಣೆಯಾಗಿವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿವರ: ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆಗೆ ಸುಮಂಗಲೆಯರಿಂದ ಕುಂಭಮೇಳ ಹಾಗೂ ಶ್ರೀ ಅರಣ್ಯ ಸಿದ್ದೇಶ್ವರ ಡೊಳ್ಳಿನ ಕುಣಿತ ಕಲಾ ತಂಡದಿಂದ ಬಸ್ತವಾಡ ಸಕಲ ವಾದ್ಯ ಮೇಳದೊಂದಿಗೆ ಶ್ರೀ ದತ್ತಪಂತ ಮಹಾರಾಜರ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ. ಕ್ರೀಡಾ ಸ್ಪರ್ಧೆಗಳ ವಿವರ: ರಾಜ್ಯ ಮಟ್ಟದ ಮಹಿಳಾ ಕಬಡ್ಡಿ ಪಂದ್ಯಾವಳಿಗಳು ನವೆಂಬರ್ ಐದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಪರ್ಧೆಗಳು ನಡೆಯಲಿವೆ. ಪ್ರಥಮ ಬಹುಮಾನ ಹನ್ನೊಂದು ಸಾವಿರದ ಒಂದು, ದ್ವಿತೀಯ ಬಹುಮಾನ ಎಂಟು ಸಾವಿರದ ಒಂದು ಮತ್ತು ತೃತೀಯ ಬಹುಮಾನ ಐದು ಸಾವಿರದ ಒಂದು, ಚತುರ್ಥಿ ಬಹುಮಾನ ಮೂರು ಸಾವಿರದ ಒಂದು ನೀಡಲಾಗುವುದು. ನವೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಹಗ್ಗ ಜಗ್ಗುವ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರಥಮ ಬಹುಮಾನ ಒಂದು ಸಾವಿರದ ಒಂದು, ದ್ವಿತೀಯ ಬಹುಮಾನ ಏಳ್ನೂರ ಐವತ್ತೊಂದು, ತೃತೀಯ ಬಹುಮಾನ ಐನೂರ ಒಂದು ನೀಡಲಾಗುವುದು. ರಂಗೋಲಿ ಸ್ಪರ್ಧೆಗಳು ನವೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ನಡೆಯಲಿದ್ದು, ಪ್ರಥಮ ಬಹುಮಾನ ಹದಿನೈದುನೂರ ಒಂದು ಮತ್ತು ದ್ವಿತೀಯ ಬಹುಮಾನ ಸಾವಿರದ ಒಂದು, ತೃತೀಯ ಬಹುಮಾನ ಏಳ್ನೂರ ಐವತ್ತೊಂದು ನೀಡಲಾಗುವುದು. ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿವರ: ಅದೇ ದಿನ ರಾತ್ರಿ ದಿವಂಗತ ರಾಜು ತಾಳಿಕೋಟಿ ರಂಗವೇದಿಕೆಯಲ್ಲಿ ಶ್ರೀ ದತ್ತಪಂತ ಮಹಾರಾಜರ ಬಸ್ತವಾಡ ಇವರು ಅರ್ಪಿಸುವ ಕಲಾಕುಸುಮ ಸಾವಿರಹಳ್ಳಿ ಸರದಾರ ಎಂಬ ಸುಂದರ ನಾಟಕ ಇರುವುದು. ಶ್ರೀ ಶ್ರೀ ದತ್ತಪಂತ ಮಹಾರಾಜರ ಜಾತ್ರಾ ಮಹೋತ್ಸವ ಕಮಿಟಿ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳು ಮತ್ತು ಸ್ಥಳೀಯ ದಾನಿಗಳ ಸಹಕಾರದೊಂದಿಗೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಸಾರ್ವಜನಿಕರು ಮತ್ತು ಕ್ರೀಡಾಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ದತ್ತಪಂತ ಮಹಾರಾಜರ ಕೃಪಾಶೀರ್ವಾದಕ್ಕೆ ಪಾತ್ರರಾಗೋಣ.